karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ನನ್ನೆಲ್ಲ ಆತ್ಮೀಯ ಸೋದರ ಸೋದರಿಯರೇ, ನನ್ನ ರೈತ ಬಂಧುಗಳೇ, ಏನೊಂದು ತಮ್ಮ ಹಕ್ಕು, ನಮ್ಮ ಭೂಮಿಯನ್ನ ಕಾಪಾಡಿಕೊಳ್ಳಲಿಕ್ಕೆ ತಲತಲಾಂತರದಿಂದ ಬಂದಂತ ನಮ್ಮ ವೃತ್ತಿ, ನಮ್ಮ ಬದುಕು ವ್ಯವಸಾಯ, ಇದನ್ನು ಮಾಡ್ತಾ ಬರ್ತಿರುವಂತ ತಾವೆಲ್ಲರೂ ಇವತ್ತೇನು ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡಲಿಕ್ಕೆ ತಾವೆಲ್ಲ ಸತತವಾಗಿ ಏನ್ ಪ್ರಯತ್ನನ ಮಾಡ್ತಿದ್ದೀರಾ, ಈ ಪ್ರಯತ್ನಕ್ಕೆ ಇದುವರೆಗೂ ಸರ್ಕಾರ ಕಿವಿ ಕೊಡ್ತಾ ಇಲ್ಲ, ಕೇಳಿಸ್ಕೊತಾ ಇಲ್ಲ, ಮಾತಾಡ್ತಿಲ್ಲ, ನೋಡ್ತಾನೂ ಇಲ್ಲ. ಹಾಗಾಗಿ ಇಂಥ ಒಂದು ಜನವಿರೋಧಿ ಸರ್ಕಾರ ರೈತರ ನೆರವಿಗೆ ಬರದೆ ಇವತ್ತು ರೈತರ ಬದುಕನ್ನ ಹಾಳು ಮಾಡಲಿಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಇದನ್ನೆಲ್ಲ ವಿರೋಧಿಸಿ ತಾವೆಲ್ಲ ಹೋರಾಟವನ್ನ ಮಾಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ, ನಿಮ್ಮ ಧ್ವನಿಯಾಗಿ, ನಿಮ್ಮ ನಾಯಕರಾಗಿ, ನಿಮ್ಮ ಹೋರಾಟಕ್ಕೆ ಬಂದಿರೋರು ನಮ್ಮೆಲ್ಲರ ನೆಚ್ಚಿನ ನಾಯಕರು ಆದಂತ ಸನ್ಮಾನ್ಯ ಅಶೋಕ್ ಅಣ್ಣನವರು ಈ ಮುಂಚೆನೂ ಬಂದಿದ್ದಾರೆ. ತಾವೇನು ಅರ್ಜಿಯನ್ನು ಕೊಡ್ಲಿಕ್ಕೆ ರಾಮನಗರದಲ್ಲಿ ಪಾದಯಾತ್ರೆಯನ್ನು ಮಾಡಿ ಅರ್ಜಿಯನ್ನ ಕೊಡ್ಲಿಕ್ಕೆ ಹೋದಾಗ್ಲೂ ಸಹ ಇವತ್ತು ನಿಮ್ಮ ಜೊತೆ ನಿಮ್ಮ ಹೋರಾಟದಲ್ಲಿ ನಾವು ಇದ್ದೀವಿ ಅಂತ ಸರ್ಕಾರಕ್ಕೆ ಸ್ಪಷ್ಟ ಸಂದೇಶ ಕೊಡ್ಲಿಕ್ಕೆ ನಿಮ್ ಜೊತೆ ಬಂದಿದ್ದಾರೆ. ಆದರೂ ಸಹ ಏನಾರ ಅಲ್ಲಾಡ್ಸೋಣ, ಹೇಗಾರು ಮಾಡಿ ಈ ಜಮೀನನ್ನ ಪಡ್ಕೊಳ್ಳೋಣ ಅಂತ ಪ್ರಯತ್ನವನ್ನ ಸರ್ಕಾರ ಮಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ. ಹೇಗಾರು ಮಾಡಿ ನಿಮ್ ಜಮೀನನ್ನು ಪಡ್ಕೊಂಡು ಯಾರಿಗಾರು ಮಾರಾಟ ಮಾಡೋಣ ಅಂತ, ಹೌದಲ್ವಾ? ಈಗೆಲ್ಲ ನಮ್ಮ ಸ್ನೇಹಿತರು ಪ್ರಕಾಶ್ ಅವರು ಮತ್ತು ಮಹಿಳೆಯರು ಬಹಳ ಸವಿಸ್ತಾರವಾಗಿ ಸರ್ಕಾರವನ್ನ ನಮ್ಮ ಯಾತಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದೀವಿ, ಈ ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡುವಂತ ಮಾತುಗಳನ್ನ ಹೇಳಿದ್ದಾರೆ. ನೀರಾವರಿ ಜಮೀನನ್ನ ಎಲ್ಲಾರು ಕೇಳಿದಿರಾ? ಕಾನೂನಲ್ಲಿ ನೀವು ಕೊಡಬೇಕು ಅಂದ್ರೂ, ನೀವೇ ಸ್ವತಃ ಕೊಡಬೇಕು ಅಂತಿದ್ರು, ನೀರಾವರಿ ಜಮೀನನ್ನ ಯಾರು ಬೇರೆ ಬೇರೆ ಕಾರ್ಯಗಳಿಗೆ, ಬೇರೆ ಕೆಲಸಗಳಿಗೆ, ಬೇರೆ ವ್ಯಾಪಾರಕ್ಕೆ ವರ್ಗಾಯಿಸ್ಲಿಕ್ಕೆ ಆಗಲ್ಲ. ಯಾವುದೇ ನೀರಾವರಿ ಭೂಮಿಯನ್ನ ನೀವು ಕೊಡ್ತೀನಿ ಅಂದ್ರೂ ಕೊಡ್ಲಿಕ್ಕಾಗಲ್ಲ.
ನೀರಾವರಿ ಇರೋದು ವ್ಯವಸಾಯವನ್ನು ಮಾಡಲಿಕ್ಕೆ. ವ್ಯವಸಾಯ ಮಾಡಿದ್ರೆ ಬೇರೆ ಬಳಕೆ ಮಾಡ್ತೀವಿ ಅನ್ಕೊಳ್ಳಿ, ಹೊಟ್ಟೆಗೆ ಏನ್ ತಿನ್ನೋದು, ಎಲ್ಲಿ ಬೆಳೆಗಳನ್ನು ಬೆಳೆಯೋದು? ಕಾನೂನಲ್ಲೇ ಬಹಳ ಸ್ಪಷ್ಟವಾಗಿದೆ, ಯಾವುದೇ ನೀರಾವರಿ ಭೂಮಿಯನ್ನ ಕೈಗಾರಿಕೆಗಾಗ್ಲಿ, ಮನೆ ಕಟ್ಟಕ್ಕಾಗ್ಲಿ, ಬೇರೆ ಬೇರೆ ಅದಕ್ಕೆ ಬಳಕೆಯನ್ನ ಮಾಡಲಿಕ್ಕೆ, ವರ್ಗಾಯಿಸ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿರೋದು. ಆದರೂ ಸಹ ಸರ್ಕಾರನೇ ತಪ್ಪು ಮಾಡ್ಲಿಕ್ಕೆ ಹೋದ್ರೆ ಎಷ್ಟು ಮಟ್ಟಿಗೆ ಸರಿ ಇದೆ? ಸರ್ಕಾರ ಜನ ಪರವಾಗಿರ್ಬೇಕು, ರೈತರ ಪರವಾಗಿರ್ಬೇಕು, ಬಡವರ ಪರವಾಗಿರ್ಬೇಕು, ದಲಿತರ ಪರವಾಗಿರ್ಬೇಕು. ಇದನ್ ಬಿಟ್ಟು ಜನವಿರೋಧಿ ಆಗಿದ್ದರೆ ನಾವ್ ಎಲ್ಲಿಗೆ ಹೋಗ್ಬೇಕು? ನೀವು ಓಟ್ ಹಾಕಿಲ್ಲ ಅಂದ್ರೆ ಇಲ್ಲವೋ ಬರೋರು. ನಿನ್ ಮತಕ್ಕಿರೋದು ಬೆಲೆ ಇನ್ಯಾವುದಕ್ಕೂ ಇಲ್ಲ ಕಣವ. ಆಯ್ತು, ಈಗ ಓಟ್ ಹಾಕಿದಾಯ್ತು, ನಮ್ದು ಓಟ್ ಹಾಕ್ದು ಸರ್ಕಾರ ತಂದು ಸರ್ಕಾರ ಅವ್ರಿಗೆ ಅವಕಾಶ ಮಾಡಿಕೊಟ್ರಿ. ಸರ್ಕಾರಕ್ಕೆ ಬರೋ ಮುಂಚೆ ಕಾಲ್ ಕಾಲು ಹಿಡಿತಿದ್ರು ತಾನೆ. 2000ಕ್ಕೆಲ್ಲ ಬರ್ತಿರ್ಲಿಲ್ಲ ಬಿಡಿ ಯಾರೂನು. 5000 ಕೊಟ್ಟರು ಬರ್ತಿರ್ಲಿಲ್ಲ, 10,000 ಕೊಟ್ಟರು ಬಗ್ಗಲ್ಲ. ಗೃಹಲಕ್ಷ್ಮಿ ತೋರಿಸ್ಬಿಟ್ರಾ? ಆಯ್ತು, ಈಗ ನನ್ನ ತಾಯಿ ನೋಡಿ, ನಮ್ಮ ಅಕ್ಕವ್ರು ಹೇಳಿದ್ರು, ನಿಮ್ಮ ಸೇವೆಯನ್ನ ಸಲ್ಲಿಸ್ಲಿಕ್ಕೆ ನಮ್ಗೆ ಓಟ್ ಕೊಡಿ ಕೊಡಿ ಅಂತ ಭಿಕ್ಷೆ ಬೇಡಿದ್ರು, ನಾವ್ ಹಂಗಾಗಿ ಓಟ್ ಕೊಟ್ಟು ಅಂತ. ಈಗ ಸೇವೆ ಮಾಡ್ತೀನಿ ಅಂತ ಬಂದವರು ಶೇವಿಂಗ್ ಮಾಡಕ್ ಬಂದ್ಬಿಟ್ಟಿದ್ದಾರೆ. ಹೌದಲ್ವಾ? ನಿಮ್ಮನ್ನು ಶೇವಿಂಗ್ ಮಾಡ್ಕೊಳ್ಳೋ ಅಂದ್ರೆ ನಮ್ಗೆ ಶೇವಿಂಗ್ ಮಾಡಕ್ ಬಂದ್ಬಿಟ್ಟಾರೆ. ಹಾಗಾಗಿ ಈಗ ಹೇಳಕ್ ಇಷ್ಟ ಪಡೋದು ನಾನು, ಒಂದು ಇವತ್ತೇನು ಬಹಳ ಸ್ಪಷ್ಟತೆಯನ್ನೇ ಪಡ್ಕೋಬೇಕು ನೀವು, ನಿಮ್ಮಲ್ಲಿ ಬಹಳ ಸ್ಪಷ್ಟವಾಗಿ ಪಡಿಸ್ಕೋಬೇಕು. ಇವತ್ತು ಭೂ ಸ್ವಾಧೀನವನ್ನ ಮಾಡ್ಲಿಕ್ಕೆ ಅವಕಾಶ ಕೊಡಲ್ಲ, ನಾವೆಲ್ಲ ಒಗ್ಗಟ್ಟಾಗಿರ್ತೀವಿ, ನಾವೆಲ್ಲ ಒಂದು ಅನ್ನುವಂಥದ್ದು ನಿಮ್ಮಲ್ಲಿ ಬರಬೇಕು.
ಕೂತಿರ್ತೀರ ಕಣ, ನಾಳೆನೂ ನಾಡ್ದು ಸ್ವಲ್ಪ ದಿನ ಆದ್ಮೇಲೆ ಸೀಟ್ ಎದ್ಬಿಡ್ತದೆ. ಇಲ್ಲ, ಬಹಳ ಸಂತೋಷ. ಇವತ್ತು ನಿಮ್ಮ ಹೋರಾಟ ಬಲಿಷ್ಠವಾಗಿರ್ಬೇಕು, ನಿಮಗೆ ನ್ಯಾಯ ಸಿಗ್ಬೇಕು ಅನ್ನೋದು ಬಂದಿದ್ದೀವಿ ಕೂಡ. ನಮ್ ಯಾವ ಸ್ವಾರ್ಥಕ್ಕೂ ಬಂದಿಲ್ಲ. ಸತ್ಯ ಹೇಳ್ಬೇಕು ಅಂದ್ರೆ ಇವತ್ತು ನಾವು ಇಲ್ಲಿ ಬಂದಿರೋದು ಯಾವುದೇ ಸ್ವಾರ್ಥನ ಇಟ್ಕೊಂಡು ನಾವು ಬಂದಿಲ್ಲ. ಇದ್ಯಾವುದು ಸ್ವಾರ್ಥ ಇಟ್ಕೊಂಡು ಬಂದಿಲ್ಲ. ಜನಪ್ರತಿನಿಧಿಗಳಾಗಿರೋರು ನಾವು ಜನರ ಪರವಾಗಿ ನಿಲ್ಬೇಕು, ಜನರ ಪರವಾಗಿ ನಿಲ್ಬೇಕು ಅನ್ನುವಂತ ಸ್ಪಷ್ಟ ಉದ್ದೇಶ. ನಮ್ ಶ್ರೀಧರಣ್ಣವರು, ಶ್ರೀನಿವಾಸಣ್ಣವರು, ಮೊನ್ನೆ ನಾನು ಮದ್ದೂರ್ಗೆ ಹೋಗ್ತಿದ್ದೆ. ಮದ್ದೂರ್ಗೆ ಹೋಗ್ತಾ ದಾರಿನಲ್ಲಿ ನನ್ನ ಗಾಡಿ ನಿಲ್ಲಿಸಿದ್ರು, ಹೈವೇನಲ್ಲಿ ನಿಲ್ಲಿಸಿ ಹೇಳಿದ್ರು, ನಮ್ಮ ಹೋರಾಟ ಈ ರೀತಿ ನಡೀತಿದೆ, ನೀವೆಲ್ಲ ಬರಬೇಕು, ನಮ್ಗೆ ಬೆಂಬಲ ಕೊಡಬೇಕು, ನಮ್ ಜೊತೆ ನೀವು ಇರಬೇಕು, ನಮ್ ನ್ಯಾಯ ಕೊಡಿಸ್ಬೇಕು ಅಂತ.